ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸರ್, rangasamudra ಅಂತ ಫಸ್ಟು ನಾನು ಟೈಟ್ಲ್ ಇಟ್ಟಿರಲಿಲ್ಲ ಸಿನಿಮಾಗೆ. ಕತೆ ರೆಡಿಯಾಗಿತ್ತು, ಈ ಪಾತ್ರಗಳು ರೆಡಿಯಾಗಿದ್ದು. rangasamudra ಲೊಕೇಶನ್ ನೋಡೋಕೆ ಹೋದಂಥ ಸಂದರ್ಭದಲ್ಲಿ ನಾನು ಒಂದು ಊರು ನೋಡ್ತೀನಿ, ಆ ಊರ ಹೆಸರೇ rangasamudra ಅಂತ. ಅದಾದ್ಮೇಲೆ ಪ್ರೊಡ್ಯೂಸರ್ ಸರ್ ಬಂದು, ಸರ್ rangasamudra ಅನ್ನೋ ಹೆಸರು ಈ ಥರ ಚೆನ್ನಾಗಿದೆ ಅನಿಸ್ತಾ ಇದೆ, ಸಿನಿಮಾಗೆ ಆಪ್ಟ್ ಆಗಿದೆ, ಸೊ ಏನಂತೀರಾ ಸರ್ ಅಂದಾಗ ಅವರು ಗ್ರೀನ್ ಸಿಗ್ನಲ್ ಸಿಕ್ತು. ರಘು ಸರ್ನ ಕೇಳಕ್ಕೆ ಹೇಳಿದ್ರು. ರಘು ಸರ್ ಮುಂದೆ ಹೋಗಿ rangasamudra ಅಂದ ತಕ್ಷಣ ಅವ್ರಿಗೂ ಖುಷಿ ಆಯ್ತು. ತುಂಬಾ ಅರ್ಥಗಳಿವೆ, ಇದ್ರ ಒಳಾರ್ಥ ತುಂಬಾ ಇದೆ. ಸಮಾಜ ಅನ್ನೋದೇ ಒಂದು ಸಮುದ್ರ ತರ ನೋಡಿದ್ರೆ ನಾವೆಲ್ಲ ಡೈಲಿ ಫೈಟ್ ಮಾಡುವಂಥವ್ರೆ, ದಿನನಿತ್ಯ ಜೀವನದಲ್ಲಿ ನಾವೆಲ್ಲ ಫೈಟ್ ಮಾಡ್ತಾ ಇರ್ತೀವಿ. ತುಂಬಾ ಚೆನ್ನಾಗಿದೆ ಇದನ್ನ ಮಾಡೋಣ ಅಂತ ಅವರು ಗ್ರೀನ್ ಸಿಗ್ನಲ್ ಸಿಕ್ತು. ಅದಾದ್ಮೇಲೆನೆ rangasamudra ಅನ್ನೋ ಟೈಟ್ಲ್ ನಮ್ಮ ಸಿನಿಮಾಗೆ ತಂದ್ಕೊಂಡ್ವಿ. ಅದಾದ್ಮೇಲೆ Rangayana Raghu ಸರು, ಸಂಪತ್ ಸರ್ ಇವರಿಬ್ಬರಿಗೂ ನಾನು ಎರಡು ಕ್ಯಾರೆಕ್ಟರ್ ಸಿಕ್ಕ ಮೇಲೆ ನಾನು ಏನು ಮಾಡಿದೆ, ಒಂದು ಕ್ಷಣಕ್ಕೆ ನನಗೂ ಭಯ ಪ್ಲಸ್ ಆದ್ರ ಎರಡು ಕ್ಯಾರೆಕ್ಟರ್ಗಳ ಮೇಲೆ ಒಂದು ಡೈಲಾಗ್ ಬರದೆ. ಅಂದ್ರೆ rangasamudra ಟೈಟಲ್ ಲಾಂಚ್ ಟೈಮಲ್ಲಿ ಅಧರ್ಮದ ಕೇಕೆ ಹೆಚ್ಚಾದಾಗ ಧರ್ಮದ ಕಹಳೆ ಎತ್ತು ಅಂತ. ಅಧರ್ಮ ಅಂದ್ರೆ ಆಗ್ಲೇ ಮೇಡಮ್ ಅವ್ರು ಹೇಳಿದ್ರು, ಅಧರ್ಮ ಅಂದ್ರೆ ನಾನು ಜಾತಿ ಮತಗಳ ಬಗ್ಗೆ ಹೇಳ್ತಾ ಇಲ್ಲ, ನಾನು ನಂದು ನಂದೇ ಎಲ್ಲ ಅನ್ನೋ ಅಹಂ ಎಂತಿರುತ್ತಲ್ಲ ಅದೇ ಅಧರ್ಮ. ಅದೇ ಅಧರ್ಮದ ಕ್ಯಾರೆಕ್ಟರ್ನೇ ಸಂಪತ್ ಸರ್ ಸರಿದೂಗಿಸಿದ್ರೆ, ಧರ್ಮ ಅನ್ನೋ ಕ್ಯಾರೆಕ್ಟರ್ ರಘು ಸರ್ ಸರಿದೂಗಿಸ್ತಾರೆ. ನಾನಲ್ ನಾನು ಅಲ್ಲಪ್ಪ, ನಾವು ನಾವೆಲ್ಲ ಒಂದಾದ್ರೆ ಒಂದು ಅಂತ ಹೇಳಿದ್ದೆ Rangayana Raghu ಸರ್. ಆ ಪಾತ್ರನ ನೀವೇ ತೆರೆ ಮೇಲೆ ನೋಡಿದಾಗ್ಲೇ ನಿಮ್ಗೆ ಗೊತ್ತಾಗುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.